ರಾಮಮಂದಿರದ ಪ್ರಬಲ ಬೆಂಬಲಿಗ ʼಕಾಶ್ʼ ಪಟೇಲ್ ಅವರು ಎಫ್ ಬಿ ಐ ಮುಖ್ಯಸ್ಥರಾಗಿ ನೇಮಕಗೊಂಡಿದ್ದಾರೆ. ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕಾಶ್ ಪಟೇಲ್ ಅವರನ್ನು ಎಫ್ ಬಿ ಐ ಮುಖ್ಯಸ್ಥರಾಗಿ ನೇಮಕ ಮಾಡಿದ್ದಾರೆ. ಕಶ್ಯಪ್ ಕಾಶ್ ಪಟೇಲ್ ಅವರು ಟ್ರಂಪ್ ಕ್ಯಾಬಿನೆಟ್ ಸೇರಿದ ಭಾರತೀಯ ಮೂಲದ ಎರಡನೇ ಅಮೆರಿಕನ್ ಹಾಗೂ ಭಾರತದ ಪರ ಅಭಿಪ್ರಾಯ ಹೊಂದಿರುವ ಮೂರನೇ ವ್ಯಕ್ತಿಯಾಗಿದ್ದಾರೆ. ಟ್ರಂಪ್ ಕ್ಯಾಬಿನೆಟ್ ಸೇರಿದ ಭಾರತೀಯ ಪರ ಅಭಿಪ್ರಾಯ ಹೊಂದಿರುವ ಮೂರನೇ ವ್ಯಕ್ತಿ ಹಾಗೂ ಭಾರತೀಯ ಮೂಲದ ಎರಡನೇ ಅಮೆರಿಕನ್ ಆಗಿದ್ದಾರೆ ಕಾಶ್ ಪಟೇಲ್. ಟ್ರಂಪ್ ಕ್ಯಾಬಿನೆಟ್ ಸೇರಿದ ಭಾರತೀಯ ಪರ ಅಭಿಪ್ರಾಯ ಹೊಂದಿರುವ ಮೊದಲ ವ್ಯಕ್ತಿ ಹಾಗೂ ಭಾರತೀಯ ಮೂಲದ ಮೊದಲನೇ ವ್ಯಕ್ತಿ ವಿವೇಕ ರಾಮಸ್ವಾಮಿ. ಭಾರತೀಯ ಪರ ಅಭಿಪ್ರಾಯ ಹೊಂದಿರುವ ಟ್ರಂಪ್ ಕ್ಯಾಬಿನೆಟ್ನ ಇನ್ನೊಬ್ಬ ವ್ಯಕ್ತಿ ತುಳಸಿ ಗಬ್ಬಾರ್ಡ್. ಇವರು ಭಾರತೀಯರಲ್ಲ, ಆದರೆ ಹಿಂದೂ ಧರ್ಮವನ್ನು ಪ್ರೀತಿಸಿ ಅಪ್ಪಿಕೊಂಡವರು. ಸಾವಿರದ ಐನೂರು ವರ್ಷಗಳ ಹಿಂದೆ ಹಿಂದೂ ಪಂಥೀಯರ ಉಚ್ಚ ದೇವರುಗಳಲ್ಲಿ ಒಂದಕ್ಕೆ ಹಿಂದೂ ದೇವಾಲಯವಿತ್ತು. ಅದನ್ನು ಸ ಉರುಳಿಸಲಾಯಿತು ಮತ್ತು ಅದನ್ನು ಮರಳಿ ಪಡೆಯಲು ಅವರು ಐನೂರು ವರ್ಷಗಳಿಂದ ಪ್ರಯತ್ನಿಸುತ್ತಿದ್ದಾರೆ. ವಾಷಿಂಗ್ಟನ್ ಸಂಸ್ಥೆಗಳು ಇತಿಹಾಸದ ಈ ಭಾಗವನ್ನು ತಮ್ಮ ಜಾಣತನಕ್ಕೆ ತಕ್ಕಂತೆ ಮರೆತಿವೆ ಎಂದಿದ್ದರು ಕಾಶ್ ಪಟೇಲ್.